ಹ್ಞೂ
ಗೈಸ್, ಕಬಾಬ್ ರೆಡಿ ಆಗೈತೆ, ತಿನ್ಬೋದು. ಹೆಂಗೈತೆ ಅಂತ ಹೇಳ್ತೀನಿ. ಸೂಪರಾಗೈತೆ. ನಂಗೆ ಕಬಾಬ್ ಅಂದ್ರೆ ತುಂಬ ಇಷ್ಟ. ಈ ಮಳೆಗೂ ಈ ಕಬಾಬ್, ಬಿಸಿ ಬಿಸಿ ಕಬಾಬ್ ಸೂಪರ್. ಒಳ್ಳೆ ಕಾಂಬಿನೇಷನ್ ಚೆನ್ನಾಗೈತೆ.
ಚೆನ್ನಾಗಾಯ್ತಾ? ಇದು ಯಾವ ಡೈಲಾಗ್ ಹೇಳು? ಸ್ಟಾರ್ಟಿಂಗ್ ನಾನು ಫಸ್ಟ್ ಫಸ್ಟ್ ಮಾಡ್ತಿದ್ನಲ್ಲ ವೀಡಿಯೋ, ಆವಾಗಿನ ಡೈಲಾಗ್ ಗೈಸ್ ಇದು.
ಹಳೇದು.
ಸೊ ಗೈಸ್ ನೋಡ್ಬೋದು, ಅಷ್ಟು ಮಳೆ ಬರ್ತಿದ್ರು ಈ ಹಸುಗಳು ನೋಡಿ ಹೆಂಗೆ ನಿಂತಿವೆ. ಎಮ್ಮೆಗಳಾದ್ರೂ ಒಂದು ಪಕ್ಷ ಮಳೆ ಹನಿದು ತಡೆಯುತ್ತಂತೆ, ಹಸುಗಳು ತಡೆಯಲ್ವಂತೆ. ನೋಡ್ಬೋದು ಈ ಹಸು ಹೆಂಗೆ ಹೋಗ್ತೈತೆ ಹಿಂದಕ್ಕೆ ಅಂತ. ಫುಲ್ ಜೋರಾಗೋಯ್ತು ಮಳೆ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ Ramya Shetty. Welcome back to my YouTube channel Ramya Shetty vlogs. ಯಾರೆಲ್ಲ ನಿಮಿಷ ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತಿನ ವ್ಲಾಗ್ ಅಂದರೆ ಇವತ್ತು ಸಂಡೇ. ಸಂಡೇ ಆಗುತ್ತೆ, ನಾನ್ ವೆಜ್ ಇರಬೇಕಲ್ಲ. ಸೊ ಅದಕ್ಕೋಸ್ಕರ ನಮ್ಮ ಅಮ್ಮಂಗೆ ಗೊತ್ತಿಲ್ಲ, ನಮ್ಮ ಅಮ್ಮ ಡಿಪೋಗೆ ಹೋಗಿದ್ದಾರೆ ಸೌದೆ ತಗೊಂಬರೋಕ್ಕೆ. ಸೊ ಚಿಕನ್ ತರಿಸಿದ್ದೀನಿ ನಾನು. ಇವಾಗ ಚಿಕನಲ್ಲಿ ಚಿಕನ್ ಸಾಂಬಾರು ಮತ್ತು ಕಬಾಬ್ ಮಾಡಬೇಕು. ನಮ್ಮ ಅಮ್ಮ ಟೊಮೊಟೊ ಗೊಜ್ಜು ಮಾಡು ಅಂತಂದರು. ನನಗೆ ಭಾನುವಾರದೊತ್ತು ವೆಜ್ ತಿನ್ನೋಕೆ ಅಷ್ಟಿಷ್ಟ ಆಗಲ್ಲ, ಅಪರೂಪಕ್ಕೆ ತಿನ್ಬೋದು ಅಷ್ಟೇ. ಆಮೇಲೆ ನಾನು ಆಲ್ಮೋಸ್ಟ್ ಒಂದು ತಿಂಗಳಾಯಿತು ನಾನು ನಾನ್ ವೆಜ್ ಮಾಡಿ ಮನೇಲಿ. ಅದಕ್ಕೋಸ್ಕರ ಇವತ್ತು ಚಿಕನ್ ಸಾರು ಮತ್ತು ಕಬಾಬ್ ಮಾಡ್ತಾಯಿದ್ದೀನಿ. ಸೊ ಚಿಕನ್ ಸಾರು ರೆಸಿಪಿ ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ, ಕಬಾಬ್ದು ಶೇರ್ ಮಾಡಿದ್ದೀನಿ ನಾನು. ಸೊ ಲೈಟಾಗಿ ತೋರಿಸ್ತೀನಿ ಕಬಾಬ್ ಯಾವ ರೀತಿ ಮಾಡ್ತೀನಿ ನಾವೇನು ಅಂತ. ನಮ್ಮ ಅಮ್ಮನ ರಿಯಾಕ್ಷನ್ ಹೇಗಿರುತ್ತೆ ನೋಡೋಣ. ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡ್ತಾ ಇರಿ. ಬನ್ನಿ ವ್ಲಾಗ್ನ ಶುರು ಮಾಡೋಣ. ಗೈಸ್, ಇವತ್ತು ಭಾನುವಾರ. ಸೊ ಒಂದು ಗಂಟೆಗೆ ಮಳೆ ಸ್ಟಾರ್ಟ್ ಆಗೋಗಿದೆ ನೋಡಿ ಹೆಂಗಿದೆ ಅಂತ. ಫುಲ್ ಗಾಳಿ ಬರ್ತಾ ಮೋಡ ಬೇರೆ ಮುಚ್ಚಿಬಿಟ್ಟಿದೆ. ಏನೋ ಸಾಯಂಕಾಲ ಥರ ಫೀಲ್ ಆಗ್ತೈತೆ. ಸೊ ಸಖತ್ತಾಗಿದೆ ಮಾತ್ರ ನೋಡೋಕ್ಕೂ. ಸೊ ಗೈಸ್ ನೋಡ್ಬೋದು, ಅಷ್ಟು ಮಳೆ ಬರ್ತಿದ್ರು ಈ ಹಸುಗಳು ನೋಡಿ ಹೆಂಗೆ ನಿಂತಿವೆ. ಎಮ್ಮೆಗಳಾದ್ರೂ ಒಂದು ಪಕ್ಷ ಮಳೆ ಹನಿದು ತಡೆಯುತ್ತಂತೆ, ಹಸುಗಳು ತಡೆಯಲ್ವಂತೆ. ನೋಡ್ಬೋದು ಈ ಹಸು ಹೆಂಗೆ ಹೋಗ್ತೈತೆ ಹಿಂದಕ್ಕೆ ಅಂತ. ಫುಲ್ ಜೋರಾಗೋಯ್ತು ಮಳೆ. ನೋಡಿ ಗೈಸ್ ಎಷ್ಟು ಜೋರಾಗಿ ಬರ್ತೈತೆ ನೋಡಿ, ಹೆಂಗೆ ಓಡೋಗ್ತೈತೆ. ಅದಕ್ಕೆ ಮಖ ಕೊಡೋಕ್ಕಾಗಲ್ಲ ಮಳೆ ಬಂದರೆ, ಎಮ್ಮೆ ಬೇಕಾ ತಡೆಯುತ್ತಂತೆ. ಸೊ ಅಲ್ಲಿ ನೋಡ್ಬೋದು ನಮ್ಮ ಗುಂಡ ಮತ್ತು ಸೊಣಕ್ಲೇರ ಎರಡು ನಾಯಿ ಮರಿಗಳು ಹೆಂಗೆ ಕೂತಿವೆ ಅಂತ. ಫುಲ್ ಜೋರೇ ಆಗೋಯ್ತು. ಸೊ ನೋಡಿ ಯಾವ ರೀತಿ ಕಾಣ್ತಿದೆ ಅಂತ, ಒಂಥರ ಫಾಗ್ ಫಾಗ್ ರೀತಿ ಕಾಣ್ತಿದೆ. ಯಪ್ಪ, ಫುಲ್ ಮಳೆ. ಏನು ಹಾಯ
ಹಾಯ್. ಬ್ಲ್ಯಾಕ್ ರೋಲಿ ಕಳ್ಳಿ ಕಣಂಗೆ ಮಾಡ್ತಿಲ್ಲ, ಹೌಸ್ ಹೌಸ್ಕೊಂಡು ಇನ್ನೇನು ಇವಾಗ ಏನು ಮಾಡ್ತಾರೆ ಅಲ್ಲಿ?
ನಾನು ಕಳ್ಳಿ ಕಣಂಗೆ ಮಾಡ್ತೀನಾ? ನಾನು ಬರ್ಬೇಕಾದ್ರೆ ಸರ್ಪ್ರೈಸಾಗಿ ಹಿಡಿಯವ ಅಂತಿದ್ದೆ.
ಹಾಂ, ಸರ್ಪ್ರೈಸ್ ಆಗಿರೋ ಅದನ್ನೇ ಕಳ್ಳಿ ಕಣಗೆ.
ಹ್ಞೂ ನಿನಗೋಸ್ಕರ ಏನೋ ಒಂದು ಮಾಡಿದ್ದೀವಿ ಕಣ್ಣಿಡಿ.
ಏನು ಚಿಕನ್ ಮಾಡ್ತೀರಿ?
ಚಿಕನ್ಲೇನು
ಸಾಂಬಾರು ಮತ್ತು
ರಾಂಗ್. ನಿನಗೆ ಅಪ್ಪನ ತಟ್ಟೆ ನೋಡ್ರೆ ಅಪ್ಪ ಚಪಾತಿ ಮತ್ತು ಪಲ್ಯ ತಿಂತೈತೆ.
ಮತ್ತು
ನಿನಗೆ ಬಾಯೆಲ್ಲ ಕೆಟ್ಟೋಗೈತೆ ಅಂದಲ್ಲ, ಅದಕ್ಕೋಸ್ಕರ ಅಮ್ಮ ಕಬಾಬ್ ಮಾಡ್ತೈತೆ.
ಕಬಾಬ ಮತ್ತು ಸಾಂಬಾರು ಅಂದೆ, ಸಾಂಬಾರು ಎರಡುವೆ
ಹ್ಞೂ ಟೂ ಇನ್ ಒನ್ ಸಾಂಬಾರು ನಮ್ಮ ಅಪ್ಪಂಗೆ, ಕಬಾಬ್ ನನಗೆ.
ಇನ್ನೂ ಆಗಿಲ್ವಾ? ಹಾಂ ಹಾಂ
ಆಮೇಲೆ ಆಮೇಲೆ ಇವಾಗ ಸಾಂಬಾರಲ್ಲಿ ತಿನ್ನು. ನೀನೇನು ಸಾಂಬಾರು ತಾನು ಕೇಳಿದ್ದು?
ಸರಿ ಆಯಿತು ಬಿಡಿ. ಹೊಟ್ಟೆ ಹಸಿತು ಫಸ್ಟ್ ಮಾತ್ರ
ನೋಡ್ರಿ ಗಾಯ್ಸ್, ಇವತ್ತು ಹೊಟ್ಟೆ ಹಸಿತೈತೆ ನಮ್ಮ ಅಣ್ಣಂಗೆ, ನಾನ್ ವೆಜ್ ಅಲ್ಲ, ಅದಕ್ಕೋಸ್ಕರ. ಏನದು ಮೇ ನಮ್ಮ ಅಣ್ಣಂಗೆ ಮೆಡಿಸನ್ ತಗೊಂಬಂದವನೆ.
ಮಾತ್ರ
ಇಲ್ಲಿ ನಮ್ಮ ಅಮ್ಮ ಇನ್ನೂ ಮಾಡ್ತಾನೇ ಐತೆ. ಸೊ ಕಬಾಬ್ಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ, ಕಲಿಸ್ಬೇಕು. ಇವಾಗ ನಮ್ಮ ಅಣ್ಣಂಗೆ ಊಟಕ್ಕೆ ಇಕ್ಬೇಕಂತ, ಅದಕ್ಕೋಸ್ಕರ ನಮ್ಮ ಅಮ್ಮ ಇಲ್ಲ ಹಾಕ್ಕೊಡ್ತಾ ಇದ್ದಾರೆ.
ಆಯ್
ಗೈಸ್, ನಮ್ಮ ಅಮ್ಮ ಟೊಮೆಟೊ ಗೊಜ್ಜು ಮಾಡ್ತೀನಿ ಅಂದ್ಬಿಟ್ಟು ಚಿಕನ್ ಸಾರು ಮಾಡೋರೆ. ಕಲೈಸವ ಗಮ್ ಅಂತೈತೆ ಗೈಸ್.
ನೀನು ತಾನು ಅಂದಿದ್ದು
ಹ್ಞೂ
ಟೊಮೆಟೊ ಗೊಜ್ಜಿಗೆಲ್ಲ ತಂದು ಮಡಗಿದ್ದೆ, ನೀನೇನು ಮಾಡಿದೆ?
ನೋಡಿ ಗೈಸ್, ಚಿಕನ್ ಸಾರು ಸಖತ್ತಾಗಿದೆ. ಅಲ್ಲಿ ನೋಡಿ ಗೈಸ್, ನಮ್ಮ ಅಣ್ಣ ಗುಣಸಿ ಇಡ್ತಾ ಕೂತಾನೆ. ಯಾವಾಗಲೂ ಹಂಗೆ ನಾವು ಮಾತಾಡ್ಬೇಕಾದ್ರೆ ಹಂಗೆ ನಮ್ಮ ಅಣ್ಣ. ಟೊಮೆಟೊ ಗೊಜ್ಜು ನಮ್ಮ ಅಮ್ಮ ಮಾಡ್ತೀನಿ ಅಂದರು, ಬೇಡ ಚಿಕನ್ ಮಾಡು ಅಂದೆ. ಅದಕ್ಕೆ ಟೊಮೆಟೊ
ನಾನು ಹೇಳಿದ್ದು ಚಿ ಟೊಮೆಟೊ ಗೊಜ್ಜು ನೀನು ಮಾಡು ಅಂತ ನಾನು ಹೇಳಿದ್ದು.
ಹ್ಞೂ ನಾನು ಚಿಕನ್ ಮಾಡ್ತೀನಿ ಅಂದೆ.
ನೀ ಏನು ಮಾಡಿದೆ? ಚಿಕನ್ ಸಾರು ಮಾಡ್ತೀನಿ ಅಂತಂದೆ.
ಅದಕ್ಕೆ ಚಿಕನ್ ಸಾರು ಮಾಡಿದೆ. ಇನ್ನು ಸ್ವಲ್ಪ ಕಬಾಬ್ಗೆ ಎತ್ತಿಟ್ಟಿದ್ದೀನಿ. ನಮ್ಮ ಅಣ್ಣಂಗೆ ಕಬಾಬ್ ಅಂದರೆ ಇಷ್ಟ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ.
ನಾನು ಸೌದೆಗೆ ಓಟ್ ಬರೋ ಗಂಟ್ಲೂ ಟೊಮೆಟೊ ಗೊಜ್ಜು ಮಾಡೆ ಅಂತ ಅಂದ್ಬಿಟ್ಟು ಹೋಗಿದ್ದೆ.
ಹ್ಞೂ
ಟೊಮೆಟೊ ಗೊಜ್ಜಿಗೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹುರ್ಕೊಂಡು ಮಾಡು, ಚೆನ್ನಾಗಿರುತ್ತೆ.
ಈಗೇನು ಎರಡು ಬಾ ಎಲ್ಲ ಮಾಡಿದ್ರು ಒಂದೇ. ಚಿಕನ್ ಸಾರಿಗೂ ಮತ್ತು ಟೊಮೊಟೊ ಗೊಜ್ಜಿಗೆ ಏನು ವ್ಯತ್ಯಾಸ ಇಲ್ಲ. ಟೊಮೊಟೊನ ಹಾಕಿದ್ರೆ ಟೊಮೊಟೊ ಗೊಜ್ಜು ಐತೆ, ಚಿಕನ್ ಹಾಕಿದ್ರೆ ಚಿಕನ್ ಸಾರು ಐತೆ, ಅಷ್ಟೇ ವ್ಯತ್ಯಾಸ, ಇನ್ನೇನು ಇಲ್ಲ. ಅದಕ್ಕೆ ಟೊಮೊಟೊನ ಬರೀ ಎರಡೆರಡು ಕಟ್ ಮಾಡಿದ್ದು.
ಬರೋ ಗಂಟ ತೊಳ್ದು ಗಿಳ್ದು ಮಡ್ಕೊಂಡು ಅಚ್ಚುಕಟ್ಟಾಗಿ ಮಾಡಿ ಮಡ್ಕೊಂಡಿದ್ದೀಯ. ನಾನು ಟೊಮೆಟೊ ಗೊಜ್ಜಿಗೆ ಅನ್ಕೊಂಡು ನಾನು ತಿಳ್ಕೊಂಡಿದ್ದೀನಿ.
ಹ್ಞೂ
ನೀನು ನೋಡಿದ್ರೆ ಚಿಕನ್ ಸಾಂಬಾರು ಮಾಡಿದೀಯ.
ಈಗೇನು ಚಿಕನ್ ಸಾರು ತಿಂತೀಯಾ ಇಲ್ವಾ?
ನಾನು ತಿನ್ನಲ್ಲ,
ಹ್ಞೂ ಹಂಗಂತಾರೆ ಗೈಸ್, ಆಮೇಲೆ ಚೆನ್ನಾಗಿ ಬಾರಿಸ್ತಾರೆ.
ಕಬಾಬ್ ತಿಂತೀನಿ, ಚಿಕನ್ ಸಾರು ತಿನ್ನಲ್ಲ. ಹಾಂ, ನನಗೆ ಇವಾಗ ಚಿಕನ್ ತಿನ್ನೋದೇ ಇಷ್ಟ ಇಲ್ಲ, ಇವಾಗ ಬಿಟ್ಬಿಟ್ಟವ್ ನಾನು.
ಕಬಾಬ್ ತಿಂತೀಯ?
ಏನೋ ಒಂದೆರಡು ಪೀಸ್ ಹಾಕೋತೀನಿ ಅಷ್ಟೇ.
ಓಕೆ ಓಕೆ. ಟೈಮ್ ಬಂದು ಎರಡು ಇಪ್ಪತ್ತೈದು. ಅಲ್ಲ, ಅಪ್ಪ ಊಟ ಮಾಡ್ತಾವ್ರೆ. ಇವಾಗ ನಮ್ಮ ಅಣ್ಣ ಬರ್ತಾನೆ ಅಲ್ಲೇ. ಗಾಯ್ಸ್, ಇವಾಗ ಎಣ್ಣೆ ಇಟ್ಟಿದ್ದಾರೆ ಕಾಯೋಕ್ಕೆ. ಗಾಯ್ಸ್, ಇಲ್ಲಿ ಒಂದನೇ ಟ್ರಿಪ್ ಆಗಿದೆ. ಸೊ ಸೆಕೆಂಡನೇ ಟ್ರಿಪ್ಪು ಹಾಕ್ತಾಯಿದ್ದಾರೆ ನಮ್ಮಮ್ಮ. ಇವಾಗ ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಾಡ್ಕೋಬೇಕು, ಜಾಸ್ತಿ ಆಗ್ತಿದ್ರೆ ಮಸಾಲೆಗಳು ಅಂಟಲ್ಲ, ಬಿಡಿ ಬಿಡಿ ಹೋಗುತ್ತೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಮಾಡ್ಕೊಳ್ಳೋಣ. ಗೈಸ್, ಫೈನಲಾಗಿ ರೆಡಿಯಾಗಿದೆ ಕಬಾಬು. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ತಾರೆ ನಮ್ಮ ಅಮ್ಮ. ಸೊ ನೋಡ್ಬೋದು ಯಾವ ರೀತಿ ಇದೆ ಅಂತ. ಟೇಸ್ಟ್ ಮಾಡ್ತಾ ಇದ್ದೀನಿ ಹೆಂಗಿದೆ ಏನೋ ಅಂತ ನೋಡೋಕ್ಕೆ. ಬಿಸಿನಾ? ಹೆಂಗಿದೆ?
ಚೆನ್ನಾಗಿ.
ಚೆನ್ನಾಯ್ತಾ? ನಮ್ಮಣ್ಣ ಇದು ಟೇಸ್ಟ್ ಮಾಡುವಾರ ಬತ್ತೀಯಾ?
ಬರ್ತೀನಿ ಇವಾಗ.
ನಮ್ಮ ಅಣ್ಣ ಇವಾಗ ಆಚೆ ಕಡೆ ಹೋಗ್ತಾವನೆ, ಬರ್ತಾನಂತೆ. ಏನೋ ಕಬಾಬ್ ರೆಡಿ.
ಏನು ರೆಡಿ, ತಿನ್ನು ಮತ್ತೆ.
ತಿಂದಾಯ್ತು ನಾನು. ನಮ್ಮ ಅಪ್ಪ ಒಂದು ರೌಂಡ್ ಆಯಿತು, ನಂದೊಂದು ರೌಂಡ್ ಆಯಿತು. ಹಾಂ, ಇಷ್ಟು ತಿಂದರೂ ತಿಂದಂಗೆ, ಇಷ್ಟು ತಿಂದರೂ ತಿಂದಂಗೆ.
ಹಾಗೆ ತಿನ್ಬೇಡಿ, ನಾವೇ ಬಿಟ್ಬಿಡು ಅಷ್ಟೇ ನಿಂದು.
ತಿಂತೀನಿ, ಅದೇ ತಿನ್ನಲ್ಲ ನೋಡಲ್ಲಿ. ನಮ್ಮಮ್ಮ ಮಾಡಿ ಕಬಾಬು ಸಖತ್ತಾಗೈತೆ.
ನಾನು ಬೋರ್ ಹಾಕೋಣ.
ಇಲ್ಲ ಕಣ, ಕರೆಂಟ್ ಹೋಯ್ತು. ನಮ್ಮ ಅಣ್ಣದ ಕಾಯ್ಕೊಂಡವನೆ. ಅಮ್ಮ ಹಾಕಮ್ಮ.
ಹ್ಞೂ
ಗೈಸ್, ಕಬಾಬ್ ರೆಡಿ ಆಗೈತೆ. ತಿನ್ಬೋದು, ಹೆಂಗೈತೆ ಅಂತ ಹೇಳ್ತೀನಿ. ಸೂಪರಾಗೈತೆ. ನಂಗೆ ಕಬಾಬ್ ಅಂದ್ರೆ ತುಂಬ ಇಷ್ಟ. ಈ ಮಳೆಗೂ ಈ ಕಬಾಬ್, ಬಿಸಿ ಬಿಸಿ ಕಬಾಬ್ ಸೂಪರ್. ಒಳ್ಳೆ ಕಾಂಬಿನೇಷನ್, ಚೆನ್ನಾಗೈತೆ.
ಚೆನ್ನಾಗಾಯ್ತಾ? ಇದು ಯಾವ ಡೈಲಾಗ್ ಹೇಳು? ಸ್ಟಾರ್ಟಿಂಗ್ ನಾನು ಫಸ್ಟ್ ಫಸ್ಟ್ ಮಾಡ್ತಿದ್ನಲ್ಲ ವೀಡಿಯೋ, ಆವಾಗಿನ ಡೈಲಾಗ್ ಗೈಸ್ ಇದು.
ಹಳೇದು. ಚೆನ್ನಾಗೈತೆ.
ಚೆನ್ನಾಗಾಯ್ತಾ? ಹ್ಞೂ, ತಗೋ ಹೋಗು.
ವೆದರು ವೆದರು
ಹಾಂ
ವೆದರ್ ವೆದರ್.
ನೋಡಿ ಗೈಸ್, ಇಲ್ಲ ಅಮ್ಮ ಯಾವ್ದಮ್ಮ ವೆದರ್ಗೆ.
ವೆದರ್ಗೆ ಈ ವೆದರ್ಗೂ ಮಳೆ ಬಂದಿರೋದಕ್ಕೂ ಕಬಾಬ್ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ ಅಂತ ಇದ್ದ.
ಹ್ಞೂ ಹ್ಞೂ ಸೊ ಇಲ್ಲಿ ಆಗ್ತಾಯಿದೆ, ಒಂದೊಂದು ಎರಡು ಟ್ರಿಪ್ ಆಗುತ್ತೆ ಅಷ್ಟೇ ಗಾಯ್ಸ್. ಸೊ ಇಷ್ಟು ಇವತ್ತಿನ ವ್ಲಾಗ್. ಇಷ್ಟ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮನೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ವಿಡಿಯೋ ಸಿಗ್ತಾರೆ. ಬಾಯ್ ಬಾಯ್, ಟೇಕ್ ಕೇರ್.